ನೋಡಿ, ನಾನು ಆವಾಗವಾಗ ಹೇಳ್ತಾ ಇರ್ತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಏರಿ ಈ ತಿರುವು ಏನಿದೆ ಇಲ್ಲಿ ಸೇಫ್ ಇಲ್ಲ ನೋಡಿ, ಸೇಫ್ಟಿ ಇಲ್ಲ. ಸೊ ಯಾವ್ದಾದ್ರು ಒಂದು ಗಾಡಿ ಬಂದಿದ್ರೆ ಇವಾಗ ಖಂಡಿತವಾಗ್ಲೂ ದೊಡ್ಡ ಪ್ರಮಾಣದ ಅನಾಹುತ ಅಪಘಾತ ಆಯ್ತಿತ್ತು. ನೀನೇ ಹತ್ಕೊಯ್ತಾ ಇದೆ ಅನ್ಬೇಡಿ. ಸೊ ಏನೂ ಆಗಲ್ಲ, ನಮ್ಗೆ ಆಚಾರ ಕೆಟ್ಟರೆ ಏನೂ ಮಾಡೋಕ್ಕಾಗಲ್ಲ. ಸೊ ಈ ರೀತಿಯಾಗಿದೆ. ಇದು ಬಂದು 6 7ನೇ ತಿರುವು, ತಾಳಬೆಟ್ಟದಿಂದ 7ನೇ ತಿರುವಿನಲ್ಲಿ ಈ ರೀತಿ ಗುಡ್ಡೆ ಕುಸಿತ ಆಗಿದೆ. ಸೊ ನಾನು ಹೇಳಿದೆ, ಈಗ ತಾನೇ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೀನಿ, ಈಗ ತಾನೇ ಒಂದು ವಿಡಿಯೋ ಸೆರೆ ಹಿಡಿದು ತದನಂತರ ಬರ್ಬೇಕಾರೆ ನೋಡಿ ಲಾಂಗ್ ಕಟಿಂಗ್ ಹೊಡಿತಾವನೆ ಪುಣ್ಯಾತ್ಮ. ಬೇಡಪ್ಪ ಬೇಡ, ಹಾಂ ಸಿಕ್ಕಾಕತ್ತು. ನೋಡಿ ಈ ರೀತಿ ಆಗಿದೆ. ಛೇ, ಈ ರೀತಿ ಗುಡ್ಡೆ ಕುಸಿತ ಆಗಿದೆ ಬಂಧುಗಳೇ. ಸೊ ರಸ್ತೆ ಸಂಚಾರಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಸೊ ರಸ್ತೆ ಉದ್ದಕ್ಕೂ ಮಳೆ ನೀರು ನೋಡಿ ಈ ರೀತಿ ಹಾದು ಹೋಗ್ತಾ ಇದೆ. ಮಲೆಮಹದೇಶ್ವರ ಬೆಟ್ಟ ಏನು ಅಮಾವಾಸ್ಯೆ ಸಂದರ್ಭದಲ್ಲಿ ನೋಡಿ ಈ ರೀತಿಯ ಸಮಸ್ಯೆಯನ್ನ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ವಾಹನ ಸಂಚಾರರು ಏನು ಈ ಒಂದು ಸಮಸ್ಯೆಯನ್ನ ಎದುರಿಸಬೇಕಾಗಿದೆ. ಸೊ ಗುಡ್ಡೆ ಕುಸಿತ ಆಗ್ತಾ ಇದೆ. ಸೊ ಪ್ರವಾಸಿಗರು ದಯವಿಟ್ಟು ನೋಡ್ಕೊಂಡ್ ಬನ್ನಿ, ಹುಷಾರಾಗಿ ಬನ್ನಿ, ಇಷ್ಟೇ ಹೇಳೋದು. ನೋಡಿ ಈ ತರ ತಿರುವುಗಳಲ್ಲಿ ಒಂದು ವೇಳೆ ಈ ತರ ಏನು ಗುಡ್ಡೆ ಕುಸಿದು ಈ ರೀತಿ ಬಿದ್ದರೆ ತುಂಬಾ ಸಮಸ್ಯೆ ಆಗುತ್ತೆ. ಜೋಪಾನ. ಅಪಘಾತ ಅಂತಕ್ಕಂಥದ್ದು ಯಾವ ಸಮಯದಲ್ಲಿ ಯಾವ ಥರ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಮುಂದೆ ಪ್ರವೇಶ ನೀಡ್ತೀನಿ, ಅಲ್ಲೊಂದು ಬಂಡೆ ಇದೇ ಥರ ಡೇಂಜರಸ್ ಪರಿಸ್ಥಿತಿಲಿ ಇದೆ. ಸೊ ಅದನ್ನು ಗಮನಿಸಿ ಅದೊಂದು ವಿಡಿಯೋ ಪ್ಲೇ ಮಾಡ್ತೀನಿ. ಸೊ ಬಹುಶಃ ಅದು ಬಿದ್ದಿರ್ಬೋದು ಅಂದ್ಕೊಳ್ತೀನಿ. ಸೊ ಈಗ ತಾನೇ ಹೇಳ್ದೆ, ಆಲ್ರೆಡಿ ಏನೋ ಗುಡ್ಡೆ ಕುಸಿತ ಆಗಿದೆ, ಈಗ ಆಲ್ರೆಡಿ ವಿಡಿಯೋ ಪ್ಲೇ ಮಾಡಿದ್ದೀನಿ. ಸೊ ಮುಂದೆನೂ ಇದೇ ಥರ ಆಗಿರುತ್ತೆ ಅಂತ ಹೇಳಿದೆ. ಅದರಂತೆಯೇ ನಾನು ಸ್ವಲ್ಪ ಮುಂದೆ ಬರೋಕ್ಕೂ ನೋಡಿ ಈ ರೀತಿ ಆಗಿದೆ. ಹಾಂ, ಜೋಪಾನ ಕಣ್ರಪ್ಪ. ಸೊ ನಾನು ಅತ್ತಾಗ ಹೋಗಿ ವಿಡಿಯೋ ಇನ್ನೂ ಸ್ವಲ್ಪ ಚೆನ್ನಾಗಿ ಸ್ಪಷ್ಟವಾಗಿ ವಿಡಿಯೋ ಹಿಡಿಬೋದು, ಆದರೆ ಎಲ್ಲಿ ನಮ್ಮ ಮೇಲೆ ಬಿದ್ದುಬಿಟ್ಟದಂತ ಭಯ, ಅದಕ್ಕೋಸ್ಕರ ಹೋಗಲ್ಲ. ಆಮೇಲೆ ನಮ್ಮ ಕೆಲವರು ನನ್ನ ಹಿತವನ್ನು ಬಯಸ್ತಕ್ಕಂಥವ್ರು ಬಾಯಿ ಬಂದಾಗೆ ಬೈತಾರೆ, ಯಾಕೆ ನೀ ಯಾಕೆ ಹೋಗಿದೆ ಅಲ್ಲಿಗೆ, ಹಾಂ ಯಾಕೆ ನಿನಗೇನು, ಹಾಂ ನಿನಗೆ ಲೈಕ್ ಬೇಕು, ಕಮೆಂಟ್ ಬೇಕು, ಅದು ಬೇಕು ಇದು ಬೇಕು ಅಂತಾರೆ ಕೆಲವರು. ಇನ್ನೇನಪ್ಪ ನನಗೆ ಬೇಡವಾ, ಎಲ್ಲರೂ ಅದನ್ನೇ ತಾನೇ ಅಪೇಕ್ಷೆ ಮಾಡೋದು, ಅದರಂತೆ ನಾನು ಕೇಳ್ಕೊತೀನಿ, ತಪ್ಪೇನಪ್ಪ? ಏನೋ ಬೈಯೋದು ಬೈತೀಯ, ಹಾಗೆ ಒಂದು ಲೈಕ್ ಹಾಕ್ಬಿಡಪ್ಪ, ಹಾಗೆ ಒಂದು ಕಮೆಂಟ್ ಹಾಕ್ಬಿಡಿ, ಒಂದು ಶೇರ್ ಮಾಡಿಬಿಡಿ. ಸೊ ಈ ರೀತಿ ಅಪಘಾತಗಳು ಆಗುತ್ತೆ. ಸೊ ಜೋಪಾನಾಗಿ ಬನ್ನಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀವಿ. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ತಾಳಬೆಟ್ಟದಿಂದ ಏಳನೇ ತಿರುವು, ಏಳನೇ ತಿರುವು. ಓಕೆ.
ಸೊ ನೆನ್ನೇನಾದ್ರೂ ಈ ರೀತಿ ಆಗಿದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ ಕಣ್ರಿ. ವಾಹನಗಳು ತುಂಬಾ ತುಂಬಾನೇ ಇದ್ವು. ಸೊ ಏನ್ ತಾಳ ಬೆಟ್ಟದಿಂದ ಹಿಡಿದು ಮಹದೇಶ್ವರ ಬೆಟ್ಟದ ಚೆಕ್ ಪೋಸ್ಟ್ ತನಕ ಟ್ರಾಫಿಕ್ ಜಾಮ್ ಆಗಿತ್ತು. ಯಾಕೆಂದ್ರೆ ಬಿದಿರು ಬಿದ್ದ ಪರಿಣಾಮ ಈ ರೀತಿ ಆಗಿತ್ತು. ನಿನ್ನೇನಾರು ಆಗಿದ್ರೆ ತುಂಬಾ ಕಷ್ಟ ಆಗ್ಬಿಡೋದು. ಸೊ ಇವತ್ತಾಗಿದೆ. ನೋಡೋಣ ಇದನ್ನ ಯಾವಾಗ ತೆರವುಗೊಳಿಸ್ತಾರೆ, ಏನ್ ಮಾಡ್ತಾರೋ ಒಂದು ಗೊತ್ತಿಲ್ಲ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಸೊ ಇಲ್ಲಿ ಒಂದು ಕಿರಿದಾದ ರಸ್ತೆ ಇದೆ. ಇದನ್ನ ಒಂದ್ ಸ್ವಲ್ಪ ರಸ್ತೆ ಅಗಲೀಕರಣ ಆಗ್ಬೇಕು. ಆಮೇಲೆ ಉತ್ತಮವಾದ ರಸ್ತೆಯ ಸೌಲಭ್ಯವನ್ನ ಒದಗಿಸಿಕೊಡ್ಬೇಕಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ಕೆಲವರು ನನ್ನ ಹಿತ ಬಯಸ್ತಕ್ಕಂಥವ್ರು ಹೇಳ್ತಾರೆ, ನೀನ್ ರಸ್ತೆ ಬಗ್ಗೆ ಯಾವ ವಿಡಿಯೋನ ಹಾಕಲ್ಲ ಹಂಗಿಂಗೆ ಅಂತಾರೆ. ಸುಮಾರು 50ರಿಂದ 100 ವಿಡಿಯೋ ಪ್ಲೇ ಮಾಡಿದ್ದೀನಿ. ನಿಧಾನಕ್ಕೆ ಹೋಗೋಣ. ಅಯ್ಯೋ ಸ್ವಾಮಿ.